ಕಾನೂನು ಎಂಬ ಪದ ಕೇಳಿದೊಡನೆಯೇ ಬಹಳಷ್ಟು ಜನ ಆತಂಕಕ್ಕೆ ಒಳಗಾಗುತ್ತಾರೆ.
ಕಾನೂನು ಎಂದರೆ ಬರೀ ನ್ಯಾಯ ಮಾತ್ರವಲ್ಲ, ವಾಸ್ತವ ನಿಯಮಗಳ ಕ್ರಮಬದ್ಧ ಜೋಡಣೆಯೇ ಕಾನೂನು.
ಬನ್ನಿ, ಅಂತಹ ಕಾನೂನಿನ ಬಗ್ಗೆ ನುರಿತ ವಕೀಲರಿಂದ ಮಾಹಿತಿ ಪಡೆಯೋಣ.
ತಪ್ಪದೆ ಕೇಳಿ ಕಾನೂನು ಸಲಹೆ ಕಾರ್ಯಕ್ರಮ
ಪ್ರತಿ ಶುಕ್ರವಾರ ಬೆಳಗ್ಗೆ 9:20ಕ್ಕೆ.
ಮರುಪ್ರಸಾರ ಶನಿವಾರ ಮಧ್ಯಾಹ್ನ 3:40ಕ್ಕೆ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನನ್ನ ಹೆಸರು ಐಶ್ವರ್ಯ ಮಾನೇಗಾರ್. ಮತ್ತೊಮ್ಮೆ ತಮಗೆಲ್ಲರಿಗೂ ಕಾನೂನು ಅರಿವು ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ನಾವೀಗಾಗ್ಲೇ ಸುಮಾರು 3 ಮೂಲಭೂತ ಹಕ್ಕುಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇವಾಗ ಇನ್ನೊಂದು ಬಹುಮುಖ್ಯವಾದ ಮೂಲಭೂತ ಹಕ್ಕುಗಳಲ್ಲಿ ಒಂದಾಗಿರುವಂತಹ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕಿನ ಕುರಿತು ಇವತ್ತು ನಾನು ನಿಮ್ಮೊಟ್ಟಿಗೆ ಮಾತನಾಡಲಿಕ್ಕಿದ್ದೇನೆ. ಮತ್ತು ಈ ಒಂದು ಧಾರ್ಮಿಕ ಮತ್ತು ಸ್ವಾತಂತ್ರ್ಯದ ಹಕ್ಕು ಏನಿದೆ ಅಲ್ಲ, ನಮ್ಮ ಸಂವಿಧಾನ ಮತ್ತು ನಮ್ಮ ಜೀವನ ಶೈಲಿಗೆ ಒಂಥರ ಕೊಂಡಿಯನ್ನ ಬೆಸೆದಿರುವಂತಹ ಒಂದು ಮೂಲಭೂತ ಹಕ್ಕು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ನಾವು ಇವತ್ತು ಚರ್ಚೆ ಮಾಡ್ಲಿಕ್ಕೆ ಹೋಗ್ತಿರುವಂತಹ ವಿಷಯ ಬಂದ್ಬಿಟ್ಟು ನಮ್ಮ ಭಾರತೀಯ ಸಂವಿಧಾನದ ಅತ್ಯಂತ ಮೂಲಭೂತ ಮತ್ತು ಹೃದಯ ಸ್ಥಾನದ ಹಕ್ಕುಗಳಲ್ಲಿ ಒಂದಾದ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು. ನಿಮ್ಗೆಲ್ಲ ತಿಳಿದಿರೋ ಹಾಗೆ ಭಾರತವು ಸರ್ವಧರ್ಮ ಸಮಭಾವದ ದೇಶ. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಬುದ್ಧ, ಸಿಖ್, ಪಾರ್ಸಿ ಮತ್ತು ಇನ್ನು ಅನೇಕ ಧರ್ಮದ ಜನರು ಸೌಹಾರ್ದತೆಯಿಂದ ವಾಸಿಸುತ್ತಿದ್ದಾರೆ. ಈ ಸೌಹಾರ್ದತೆಗೆ, ಈ ಬಹು ಸಾಂಸ್ಕೃತಿಕತೆಗೆ ಅಡಿಗಲ್ಲು ನಮ್ಮ ಸಂವಿಧಾನದ 25ನೇ ಮತ್ತು 26ನೇ ಆರ್ಟಿಕಲ್ಸ್ಗಳು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಹಕ್ಕು ಕೇವಲ ಒಬ್ಬ ವ್ಯಕ್ತಿಯ ಧಾರ್ಮಿಕ ನಂಬಿಕೆಗಳಿಗೆ ಸೀಮಿತವಾಗಿಲ್ಲ. ಇದು ಒಂದು ಜೀವನದ ಮೌಲ್ಯ ಮತ್ತು ಸಾಮಾಜಿಕ ಒಡಂಬಡಿಕೆಗೆ ಮತ್ತು ರಾಷ್ಟ್ರೀಯದ ಏಕತೆಗೆ ಅಂಗವಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸ್ವಾತಂತ್ರ್ಯ ಪೂರ್ವದ ಶತಮಾನಗಳಲ್ಲಿ ನಾವು ಅನುಭವಿಸಿದ ಧಾರ್ಮಿಕ ಕಟ್ಟಳೆಗಳಿರ್ಬೋದು ಮತ್ತು ಒತ್ತಾಯಪೂರ್ವಕವಾದಂತಹ ಮತಾಂತರ ಇರ್ಬೋದು. ಇತಿಹಾಸವನ್ನು ನೋಡಿದ್ರೆ ಈ ಸ್ವತಂತ್ರದ ಮಹತ್ವ ನಮಗೆ ಅರಿವಾಗುತ್ತೆ. ನಮ್ಮ ಸಂವಿಧಾನದ ಭಾಗ 3ನಲ್ಲಿ ಈ ಹಕ್ಕನ್ನ ಬಹಳ ವಿಶಾಲವಾಗಿ ಮತ್ತು ವಿಸ್ತಾರವಾಗಿ ವಿವರಿಸಲಾಗಿದೆ. ಇದರಲ್ಲಿ ಮುಖ್ಯವಾಗಿ ನಾವು 2 ಅತ್ಯಂತ ಪ್ರಮುಖ ಪ್ರಕರಣಗಳನ್ನ ನೋಡ್ಲೇಬೇಕು. ಮೊದಲಿಗೆ ಪ್ರಕರಣ 25, ವ್ಯಕ್ತಿಯ ಧಾರ್ಮಿಕ ಸ್ವಾತಂತ್ರ್ಯ. ಹಾಗಾದ್ರೆ ಏನಿದು ವ್ಯಕ್ತಿಯ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಅಂತ ನೋಡೋದಾದ್ರೆ, ಇದು ಪ್ರತಿ ಒಬ್ಬ ವ್ಯಕ್ತಿಗೂ ಅನ್ವಯಿಸುತ್ತೆ. ಅದರಲ್ಲಿ ಏನಪ್ಪಾ ಅಂದ್ರೆ ಧರ್ಮ, ಆಚರಣೆ, ಪ್ರಚಾರ ಮತ್ತು ಪ್ರಸಾರದ ಸ್ವಾತಂತ್ರ್ಯ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಇಷ್ಟವಾದ ಧರ್ಮವನ್ನ ಅವಲಂಬಿಸುವ ಮತ್ತು ಆಚರಿಸುವ ಮತ್ತು ಪ್ರಚಾರ ಮಾಡುವ, ಅಷ್ಟೇ ಅಲ್ಲದೆ ಪ್ರಸಾರ ಮಾಡುವ ಸ್ವಾತಂತ್ರ್ಯ ಈ ಒಂದು ಹಕ್ಕಿನ ಅಡಿಯಲ್ಲಿ ಬರುತ್ತದೆ. ಸಾರ್ವಜನಿಕ ಆರೋಗ್ಯ, ನೈತಿಕತೆ ಮತ್ತು ಇತರೆ ನಿರ್ಬಂಧಗಳು ಕೂಡ ಇದಕ್ಕಿದೆ. ಆದ್ರೆ ಈ ಸ್ವಾತಂತ್ರ್ಯ ನಿರಂಕುಶವಲ್ಲ ಮತ್ತು ಇತರೆ ಸಾರ್ವಜನಿಕ ಆರೋಗ್ಯ ಇರ್ಬೋದು, ನೈತಿಕತೆ ಮತ್ತು ಇತರೆ ಮೂಲಭೂತ ಹಕ್ಕುಗಳಿಗೆ ಈ ಸ್ವಾತಂತ್ರ್ಯವು ಹಾನಿಕಾರವಾಗಿರಬಾರದು. ಉದಾಹರಣೆಗೆ ಹೇಳೋದಾದ್ರೆ, ಒಬ್ಬ ವ್ಯಕ್ತಿ ತನ್ನ ಇಷ್ಟದ ದೇವರನ್ನ ಪೂಜಿಸುವ ಸ್ವಾತಂತ್ರ್ಯ ಅವನಿಗಿರುತ್ತದೆ ಮತ್ತು ಧಾರ್ಮಿಕ ಸಮಾರಂಭಗಳಲ್ಲಿ ಭಾಗವಹಿಸುವ ಸ್ವಾತಂತ್ರ್ಯವೂ ಕೂಡ ಆ ಒಂದು ವ್ಯಕ್ತಿಗಿರುತ್ತದೆ. ಆದರೆ ಸತಿ ಪ್ರಥೆ ಅಥವಾ ಮಾನವ ಬಲಿ ನಂತರ ಅನೈತಿಕ ಅಥವಾ ಅಪರಾಧಿಕ ಕ್ರಿಯೆಗಳನ್ನ ಧಾರ್ಮಿಕ ಆಚರಣೆ ಎಂದು ಸಮರ್ಥಿಸಲು ಸಾಧ್ಯವಿಲ್ಲ ಮತ್ತು ಅದು ನೈತಿಕತೆ ಮತ್ತು ಕಾನೂನಿಗೆ ವಿರುದ್ಧವಾಗಿರುತ್ತದೆ. ಇನ್ನು ಪ್ರಕರಣ 26ನ ನಾವು ನೋಡೋದಾದ್ರೆ ಧಾರ್ಮಿಕ ಸಂಸ್ಥೆಗಳು ಅಥವಾ ಗುಂಪುಗಳಿಗೆ ಅನ್ವಯಿಸುತ್ತದೆ. ಅದು ಯಾವ ಬಗೆಯ ಗುಂಪುಗಳು ಅಥವಾ ಯಾವ ಸಂಸ್ಥೆಗಳು ಅಂತ ನೋಡೋದಾದ್ರೆ ಧಾರ್ಮಿಕ ಮತ್ತು ಲೌಕಿಕ ವ್ಯವಹಾರಗಳ ನಿರ್ವಹಣೆ. ಧಾರ್ಮಿಕ ಸಂಸ್ಥೆಗಳು ತಮ್ಮ ಸ್ವಂತ ಧಾರ್ಮಿಕ ವ್ಯವಹಾರಗಳನ್ನು ನಿರ್ವಹಿಸಿಕೊಳ್ಳಲು ಅವರಿಗೆ ಒಂದು ಸ್ವಾತಂತ್ರ್ಯವನ್ನ ನೀಡಲಾಗುತ್ತೆ. ಇನ್ನು ಸಂಪತ್ತಿನ ಸ್ವಾಧೀನ ಮತ್ತು ಅದರ ನಿರ್ವಹಣೆ. ತಮ್ಮ ಸ್ವಂತ ಸಂಪತ್ತನ್ನ ಸ್ವಾಧೀನಗೊಳಿಸಿಕೊಳ್ಳಲು, ಹೊಂದಲು ಮತ್ತು ನಿರ್ವಹಿಸುವ ಸ್ವಾತಂತ್ರ್ಯವನ್ನ ನೀಡಿರುತ್ತದೆ. ಸ್ವಂತ ಧಾರ್ಮಿಕ ಉದ್ದೇಶಗಳಿಗಾಗಿ ಆಸ್ತಿ ನಿರ್ವಹಣೆ. ಉದಾಹರಣೆಗೆ ನೋಡುದಾದ್ರೆ ಒಂದು ಮಸೀದಿಯ ನಿರ್ವಹಣಾ ಸಮಿತಿ ತನ್ನ ನಿಯಮಗಳನ್ನ ರೂಪಿಸಲು ಸ್ವಾತಂತ್ರ್ಯ. ಈಗ ನೋಡಿ, ನಾವು ನಮ್ಮ ಧಾರ್ಮಿಕ ಹಿಂದೂಗಳಾದ್ರೆ ನಾವು ಹಿಂದೂ ಕೋಡ್ ಬಿಲ್ ಪ್ರಕಾರ ನಾವು ನಮ್ಮ ಒಂದು ಧಾರ್ಮಿಕ ಆಚರಣೆಗಳಿರ್ಬೋದು, ನಿಯಮಗಳನ್ನ ನಾವು ರೂಪಿಸಿಕೊಳ್ತೇವೆ. ಹಂಗೆ ನಾವು ಈಗ ಮುಸಲ್ಮಾನರ ವಿಷಯಕ್ಕೆ ಬಂದ್ರೆ ಅಲ್ಲಿ ಅವರಿಗೆ ಆದಂತಹ ಅವ್ರದೇ ಒಂದು ಕಾನೂನು ಇರುತ್ತೆ. ಅದು ಶರಿಯಾ ಇರ್ಬೋದು, ಮುಸ್ಲಿಂ ಲಾ ಇರ್ಬೋದು, ಮೊಹಮ್ಮದಿಯನ್ ಲಾ ಇರ್ಬೋದು. ಅದನ್ನ ಒಂದು ಅವರು ಅನುಕರಣೆಯಲ್ಲಿ ಇಟ್ಕೊಂಡು ಅವರಿಗೆ ಯಾವ ತರ ಬೇಕೋ ಅವರ ಒಂದು ಧಾರ್ಮಿಕ ವಿಚಾರಗಳಿಗೆ ಧಕ್ಕೆ ಉಂಟು ಮಾಡದೆ ಅವರು ತಮ್ಮ ಒಂದು ನಿಯಮಗಳನ್ನ ರೂಪಿಸುವ ಸ್ವಾತಂತ್ರ್ಯವನ್ನ ನಮ್ಮ ಸಂವಿಧಾನದ ಅಡಿಯಲ್ಲಿ ನಾವು ಅವರಿಗೆ ನೀಡಿದ್ದೇವೆ. ಇನ್ನು ಒಂದು ಮಠ ಅಥವಾ ಗುರುದ್ವಾರ ತನ್ನ ದಾನ ದತ್ತಿ ಸಂಪತ್ತನ್ನ ನಿರ್ವಹಿಸುವ ಒಂದು ಸ್ವಾತಂತ್ರ್ಯ ಆ ಒಂದು ಗುರುದ್ವಾರಗಳಿಗಿರ್ಬೋದು ಮತ್ತು ಮಠಗಳಿಗೆ ನೀಡಲಾಗಿದೆ. ಇನ್ನು ಒಂದು ಚರ್ಚ್ನ ವಿಷಯಕ್ಕೆ ಬರೋದಾದ್ರೆ ಅವರು ಕೂಡ ತಮ್ಮ ಧಾರ್ಮಿಕ ಕಾರ್ಯಕ್ರಮಗಳನ್ನ ಏರ್ಪಡಿಸುವ ಸ್ವಾತಂತ್ರ್ಯ ನಾವು ಆ ಚರ್ಚ್ಗಳಿಗೆ ನೀಡಿದ್ದೇವೆ ಈ ಒಂದು ಹಕ್ಕಿನ ಅಡಿಯಲ್ಲಿ.
ಈಗ ಈ ಒಂದು ಸ್ವಾತಂತ್ರ್ಯದ ಹಕ್ಕಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಪ್ರಕರಣಗಳನ್ನ ನಾನು ನಿಮ್ಮೆದುರಿಗೆ ಹೇಳ್ತೇನೆ. ಈ ಹಕ್ಕುಗಳನ್ನ ಸ್ಪಷ್ಟಪಡಿಸ್ಲಿಕ್ಕೆ ಮತ್ತು ವ್ಯಾಖ್ಯಾನಿಸಲು ನಮ್ಮ ಸರ್ವೋಚ್ಚ ನ್ಯಾಯಾಲಯ, ಅಂದ್ರೆ ಏನು ನಾವು ಸುಪ್ರೀಂ ಕೋರ್ಟ್ ಅಂತ ಹೇಳ್ತೀವಲ್ಲ, ಒಂದಿಷ್ಟು ಮಹತ್ವಪೂರ್ಣ ತೀರ್ಪುಗಳನ್ನ ನೀಡಿದೆ. ಕೆಲವು ಪ್ರಮುಖ ಪ್ರಕರಣಗಳನ್ನ ನಾನು ನಿಮ್ ಎದುರಿಗೆ ಹೇಳಲು ಇಷ್ಟಪಡುತ್ತೇನೆ. ಮೊದ್ಲಿಗೆ ನಾವು ನೋಡುದಾದ್ರೆ ಶಿರೂರು ಮಠ ವಿವಾದ ಪ್ರಕರಣ. ಇದು 1994ರಲ್ಲಿ ಈ ಒಂದು ತೀರ್ಪನ್ನ ನಮ್ಗೆ ಸರ್ವೋಚ್ಚ ನ್ಯಾಯಾಲಯ ನೀಡಿದೆ. ಈ ಒಂದು ಪ್ರಕರಣ ಹೆಂಗೆ ಆರಂಭವಾಗುತ್ತೆ ಅಂದ್ರೆ, ಶಿರೂರು ಮಠ ತನ್ನ ಸ್ವಂತ ನಿಯಮಗಳನ್ನ ರಚಿಸಿಕೊಳ್ಳಲು ಮತ್ತು ನಿರ್ವಹಿಸಿಕೊಳ್ಳಲು ಬಯಸಿತ್ತು. ಆದರೆ ಸರ್ಕಾರದ ಕಾನೂನುಗಳು ಅದರ ಕಾರ್ಯಗಳಲ್ಲಿ ಹಸ್ತಕ್ಷೇಪ ಮಾಡುತ್ತಿದ್ದವು. ಹಾಗಾಗಿ ಇವರು ಸರ್ವೋಚ್ಚ ನ್ಯಾಯಾಲಯದ ಮೊರೆ ಹೋಗ್ತಾರೆ. ಆಗ ನ್ಯಾಯಾಲಯ ಏನ್ ತೀರ್ಪು ಕೊಡ್ತು ಅಂದ್ರೆ, ನ್ಯಾಯಾಲಯವು ಪ್ರಕರಣ 26ರನ್ನ ಬಲಪಡಿಸಿತು. ಅಂದ್ರೆ ಆರ್ಟಿಕಲ್ 26ರ ಅಡಿಯಲ್ಲಿ ಧಾರ್ಮಿಕ ಪಂಗಡ ಅಂದ್ರೆ ರಿಲಿಜಿಯಸ್ ಡಿನಾಮಿನೇಷನ್ ಅಂದ್ರೆ ಏನು ಅಂತ ಅದರದ ವ್ಯಾಖ್ಯಾನವನ್ನ ಮಾಡುತ್ತೆ. ಈ ಒಂದು ವ್ಯಾಖ್ಯಾನದ ಅರ್ಥ ಹೀಗಿದೆ: ಒಂದು ಗುಂಪು ತನ್ನ ಸ್ವಂತ ನಂಬಿಕೆಗಳನ್ನ, ಆಚರಣೆಗಳನ್ನ ಮತ್ತು ಸಂಘಟನೆಯನ್ನ ಹೊಂದಿದ್ದರೆ ಅದು ಧಾರ್ಮಿಕ ಪಂಗಡ ಎಂದು ಅನಿಸಿಕೊಳ್ಳುತ್ತದೆ ಮತ್ತು ತನ್ನ ಆಂತರಿಕ ವ್ಯವಹಾರಗಳನ್ನ ನಿರ್ವಹಿಸಲು ಸಂಪೂರ್ಣ ಸ್ವಾತಂತ್ರ್ಯವನ್ನ ಹೊಂದಿದೆ ಎಂಬ ತೀರ್ಪನ್ನ ಸರ್ವೋಚ್ಚ ನ್ಯಾಯಾಲಯವು ನೀಡಿತು. ಇನ್ನೊಂದು ಪ್ರಕರಣ ಹೇಳೋದಾದ್ರೆ ಶನಿ ಮಹಾತ್ಮೆ ಪ್ರಕರಣ. ಈ ಒಂದು ಪ್ರಕರಣದಲ್ಲಿ ಏನಾಗುತ್ತಂದ್ರೆ, ಶನಿ ದೇವರ ಮಹತ್ವವನ್ನ ವಿವರಿಸಲು ಶನಿ ಮಹಾತ್ಮೆ ಎಂಬ ಒಂದು ಗ್ರಂಥದಲ್ಲಿ ಕೆಲವು ವಿವಾದಾತ್ಮಕ ವ್ಯಾಖ್ಯೆಗಳಿದ್ದವು. ಇದು ಸಾರ್ವಜನಿಕ ನೈತಿಕತೆಗೆ ಮತ್ತು ಹಾನಿಕರ ಉಂಟಾಗಿತ್ತು. ಆದ ಕಾರಣ ಈ ಒಂದು ಪ್ರಕರಣ ಕೂಡ ಸರ್ವೋಚ್ಚ ನ್ಯಾಯಾಲಯದ ಮೊರೆ ಹೋಗುತ್ತೆ. ಆಗ ನ್ಯಾಯಾಲಯ ಏನ್ ತೀರ್ಪು ನೀಡುತ್ತಂದ್ರೆ, ಧರ್ಮದ ಮೂಲಭೂತ ಸಿದ್ಧಾಂತಗಳನ್ನ ನ್ಯಾಯಾಲಯ ನಿರ್ಧರಿಸುವುದಿಲ್ಲ. ಇದರ ವ್ಯಾಪ್ತಿಯನ್ನ ನಾವಿಲ್ಲಿ ಗಮನ ಇಟ್ಟು ತಿಳಿದುಕೊಳ್ಳಬೇಕಾಗುತ್ತೆ. ಒಂದು ನಂಬಿಕೆ ಒಂದು ಧರ್ಮದ ಅವಿಭಾಜ್ಯ ಅಂಗವಾಗಿದೆ. ಅದನ್ನ ನ್ಯಾಯಾಲಯವೇ ಒಂದು ಬಂದು ತೆಗೆದುಹಾಕಲು ಸಾಧ್ಯವಿಲ್ಲ. ಆದರೆ ಅದು ಸಾರ್ವಜನಿಕ ಆರೋಗ್ಯ, ನೈತಿಕತೆ ಅಥವಾ ಕಾನೂನು ಶಾಂತಿಗೆ ಗಂಭೀರವಾಗಿ ಹಾನಿಕರವಾಗಿದ್ದರೆ ಮಾತ್ರ ಹಸ್ತಕ್ಷೇಪ ಮಾಡಬಹುದು ಎಂಬ ತೀರ್ಪು ಈ ಒಂದು ಪ್ರಕರಣದಲ್ಲಿ ಬರುತ್ತೆ. ಇನ್ನೊಂದು ಪ್ರಕರಣ, ಇದು 2016ರಲ್ಲಿ ಸಂಭವಿಸಿದಂತ ಪ್ರಕರಣ. ಇದು ಜೈನ ಧರ್ಮದ ಕುರಿತಂತೆ.
ಜೈನ್ ಧರ್ಮದಲ್ಲಿ ಸಲೇಖನ ಅಥವಾ ಸ್ವಯಂ ಉಪವಾಸದಿಂದ ಮರಣ ಸಂತಾರ ಎಂಬ ಪದ್ಧತಿ ಇದೆ. ಇದನ್ನು ಅಪರಾಧವೆಂದು ಪರಿಗಣಿಸಬೇಕೆಂದು ಮನವಿ ಮಾಡಲಾಗಿತ್ತು. ಆಗ ಏನ್ ತೀರ್ಪು ಬರುತ್ತೆ ಅಂತ ನೋಡೋದಾದ್ರೆ, ಇದು ಬಹಳ ಸೂಕ್ಷ್ಮವಾದ ತೀರ್ಪು. ನ್ಯಾಯಾಲಯವು ಹೇಳಿದೆ, ಆರ್ಟಿಕಲ್ 25ರ ಅಡಿಯಲ್ಲಿ ಯಾವುದೇ ವ್ಯಕ್ತಿಗೆ ಜೀವಿಸುವ ಹಕ್ಕು ಹೇಗೆ ಇರುತ್ತದೆಯೋ ಹಾಗೆ ಕೂಡ ಅವನಿಗೆ ಮರಣದ ಹಕ್ಕು ನೀಡಿಲ್ಲ. ಆದರೆ ಜೈನ್ ಧರ್ಮದಲ್ಲಿ ಸಲೇಖನ ಅವಿಭಾಜ್ಯ ಅಂಗವಾಗಿದೆ. ಆದ್ದರಿಂದ ಇದನ್ನು ಸಂಪೂರ್ಣವಾಗಿ ನಿಷೇಧಿಸಲು ಸಾಧ್ಯವಿಲ್ಲ. ಆದರೆ ಇದು ಸ್ವಯಂ ಪ್ರೇರಣೆಯಿಂದ ಮತ್ತು ಬಲವಂತದ ಪ್ರಕ್ರಿಯೆ ಆಗಿರಲಿಲ್ಲ ಎಂದು ನಿರ್ಣಯಿಸಿತು. ಇದು ವ್ಯಕ್ತಿಯ ಸ್ವಾತಂತ್ರ್ಯ ಮತ್ತು ಆತನ ಸಾರ್ವಜನಿಕ ನೀತಿಯ ನಡುವಿನ ಸಂಕೀರ್ಣ ಸಮತೋಲನವನ್ನು ತೋರಿಸುತ್ತದೆ ಎಂದು ನ್ಯಾಯಾಲಯ ತೀರ್ಪನ್ನ ಹೊರಡಿಸುತ್ತದೆ. ಈ ಪ್ರಕರಣವಂತೂ ಇತ್ತೀಚೆಗಷ್ಟೇ, ಅಂದ್ರೆ ಬಹಳ ಹಳೆಯ ಪ್ರಕರಣ ಏನಲ್ಲ, ಇದು 2018ರಲ್ಲಿ ಸಂಭವಿಸಿದಂತಹ ಪ್ರಕರಣ. ಅದು ಶಬರಿಮಲೆ ಕುರಿತು ಇದೆ. ಈ ಪ್ರಕರಣದಲ್ಲಿ ಏನಾಗುತ್ತಂದ್ರೆ, ಕೇರಳದ ಶಬರಿಮಲೆ ದೇವಸ್ಥಾನದಲ್ಲಿ 10ರಿಂದ 50 ವರ್ಷದ ವಯಸ್ಸಿನ ಮಹಿಳೆಯರಿಗೆ ಪ್ರವೇಶವನ್ನ ಸಂಪೂರ್ಣವಾಗಿ ನಿಷೇಧಿಸಲಾಗಿತ್ತು. ಇದು ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಹಕ್ಕು ಎಂದು ದೇವಸ್ಥಾನದ ನಿರ್ವಹಣಾ ಸಮಿತಿ ವಾದಿಸಿತು. ಆದ್ರೆ ನ್ಯಾಯಾಲಯ ಏನ್ ತೀರ್ಪನ್ನ ನೀಡುತ್ತಂದ್ರೆ, ಇದು ಬಹಳ ಬಹಳ ಚರ್ಚೆಗೆ ಒಳಗೊಂಡು ನಂತರ ಈ ಒಂದು ತೀರ್ಪು ಹೊರಬಂದಿದೆ. ಸರ್ವೋಚ್ಚ ನ್ಯಾಯಾಲಯ ಐಕ್ಯಮತದಿಂದ ತೀರ್ಪು ನೀಡಿತು. ಏನಂದ್ರೆ, ಮಹಿಳೆಯರು ಧಾರ್ಮಿಕ ಸ್ಥಳಗಳಿಗೆ ಪ್ರವೇಶಿಸಲು ಅರ್ಹರು ಎಂಬ ನಂಬಿಕೆ ಧಾರ್ಮಿಕ ಸ್ವಾತಂತ್ರ್ಯದ ಅಡಿಯಲ್ಲಿ ರಕ್ಷಿತವಲ್ಲ ಎಂದು ಸ್ಪಷ್ಟವಾಗಿ ಹೇಳ್ತು. ಈ ನಿಷೇಧನೆಯು ಸಮಾನತೆಯ ಹಕ್ಕು, ನಾವೇನು ಆರ್ಟಿಕಲ್ 14 ಹೇಳ್ತೀವಿ, ಗೌರವದ ಹಕ್ಕು ಆರ್ಟಿಕಲ್ 21ಕ್ಕೆ ಭಂಗ ತರುವ ಅಸಂವಿಧಾನಿಕ ಪದ್ಧತಿ ಎಂದು ತೀರ್ಪು ನೀಡಿತು. ಈ ಪ್ರಕರಣವು ಎರಡು ಮೂಲಭೂತ ಹಕ್ಕುಗಳ ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಲಿಂಗ ಸಮಾನತೆಯ ನಡುವಿನ ಘರ್ಷಣೆಯನ್ನ ಸ್ಪಷ್ಟವಾಗಿ ತೋರಿಸ್ತಾ ಇತ್ತು. ಈ ತೀರ್ಪುಗಳು ಮತ್ತು ನಮ್ಮ ಸಂವಿಧಾನದ ನಿಬಂಧನೆಗಳು ಸ್ಪಷ್ಟವಾಗಿದ್ದರೂ ಇಂದು ನಾವು ಅನೇಕ ಸವಾಲುಗಳನ್ನ ಎದುರಿಸುತ್ತಿದ್ದೇವೆ. ಮೊದಲಿಗೆ ನೋಡೋದಾದ್ರೆ ಧರ್ಮಾಂತರ ಮತ್ತು ಒತ್ತಾಯ. ನಿಷ್ಕಪಟವಾದ ಧಾರ್ಮಿಕ ಪ್ರಚಾರ ಇರ್ಬೋದು, ಆದ್ರೆ ಹಣ, ಭಯ ಅಥವಾ ಬಲವಂತದ ಮೂಲಕ ಮತಾಂತರ ಮಾಡುವುದು ಧಾರ್ಮಿಕ ಸ್ವಾತಂತ್ರ್ಯದ ದುರುಪಯೋಗ ಆಗಿದೆ. ಇನ್ನು ರಾಜಕೀಯದಿಂದ ಧರ್ಮದ ದುರುಪಯೋಗ ಆಗ್ತಿದೆ.
ಧರ್ಮವು ರಾಜಕೀಯ ಲಾಭಕ್ಕಾಗಿ ಬಳಸಿಕೊಳ್ಳುತ್ತಿದ್ದಾರೆ. ಪ್ರವೃತ್ತಿ ಹೆಚ್ಚುತ್ತಿದೆ ಈ ಒಂದು ವಿಷಯದ ಕುರಿತು. ಇದು ಸಾಮಾಜಿಕ ಐಕ್ಯತೆಗೆ ಒಂದು ಪೆಟ್ಟನ್ನ ಕೊಡುತ್ತಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಹೇಟ್ ಸ್ಪೀಚ್, ನಮಗೆ ಸಂವಿಧಾನ ವಾಕ್ ಸ್ವಾತಂತ್ರ್ಯ ನೀಡಿದೆ ಅಂತ ಹೇಳಿ ಇತರೆ ಧರ್ಮಗಳ ವಿರುದ್ಧ ದ್ವೇಷವನ್ನ ಬಿತ್ತುವ ಭಾಷಣಗಳು ಸಾಮಾಜಿಕ ಶಾಂತಿಗೆ ಭಂಗ ತರುವ ಎಲ್ಲ ಸಾಧ್ಯತೆಗಳನ್ನ ನಾವು ಈ ಒಂದು ಹಕ್ಕಿನ ಅಡಿಯಲ್ಲಿ ನೋಡ್ಬೋದು. ಇನ್ನು ಸಾಮಾಜಿಕ ಬಹಿಷ್ಕಾರ, ಕೆಲವು ಸಂದರ್ಭಗಳಲ್ಲಿ ವಿವಿಧ ಧರ್ಮಗಳ ಜನರು ಒಂದಕ್ಕೊಂದು ಬೇರೆಯಂತೆ ಸಾಮಾಜಿಕ ಒತ್ತಡಗಳನ್ನ ಉಂಟು ಮಾಡುತ್ತಿದೆ. ಹಾಗಾದ್ರೆ ಈ ಒಂದು ಹಕ್ಕಿನ ಅಡಿಯಲ್ಲಿ ನಾವು ಈ ಒಂದು ದೇಶದ ಪ್ರಜೆಗಳಾಗಿ ನಾವು ಮಾಡ್ಬೇಕಾಗಿರುವ ಕರ್ತವ್ಯಗಳೇನು ಅಂತ ನಾವು ನೋಡ್ಲಿಕ್ಕೆ ಹೋದ್ರೆ, ಸಹಿಷ್ಣುತೆ ಅಂತ ಏನ್ ಕರಿತೀವಿ, ನಾವು ನಮ್ಮ ಧರ್ಮವನ್ನ ಆಚರಿಸುವ ಹಕ್ಕನ್ನ ಹೊಂದಿದ್ದೇವೆ. ಅದೇ ರೀತಿ ನಮ್ಮ ನೆರೆಯವನಿಗೂ ಕೂಡ ತನ್ನ ಧರ್ಮವನ್ನ ಆಚರಿಸುವ ಹಕ್ಕು ಹೊಂದಿದ್ದಾನೆ ಎಂಬುದನ್ನ ನಾವು ಗೌರವಿಸುವುದನ್ನ ಕಲಿಬೇಕು. ಇನ್ನು ತರ್ಕಬದ್ಧ ಚರ್ಚೆ, ಧಾರ್ಮಿಕ ವಿಷಯಗಳ ಬಗ್ಗೆ ಚರ್ಚೆ ಮಾಡುವಾಗ ದ್ವೇಷ ಮತ್ತು ಹಿಂಸೆಯ ಬದಲು ತರ್ಕ ಮತ್ತು ವಿವೇಕದ ಮಾರ್ಗವನ್ನ ಅನುಸರಿಸುವ ಪ್ರಯತ್ನವನ್ನ ನಾವು ಮಾಡ್ಬೇಕು. ಇನ್ನು ಕಾನೂನು ಜಾಗೃತಿ, ನಮ್ಮ ಹಕ್ಕುಗಳು ಏನು ಎಂಬುದನ್ನ ಮಾತ್ರವಲ್ಲದೆ ನಮ್ಮ ಮಿತಿಗಳು ಯಾವುದು ಎಂಬುದನ್ನ ನಾವು ತಿಳಿದುಕೊಳ್ಬೇಕು. ಯಾರ ಹಕ್ಕುಗಳಿಗೂ ಭಂಗ ಬಂದರೂ ಕಾನೂನು ಸಹಾಯಕ್ಕಾಗಿ ಮುಂದೆ ಬರ್ಬೇಕು. ಅಂತಿಮವಾಗಿ ಹೇಳುವುದಾದ್ರೆ, ನಮ್ಮ ಸಂವಿಧಾನದ ನಿರ್ಮಾತೃಗಳು ನಮಗೆ ಧಾರ್ಮಿಕ ಸ್ವಾತಂತ್ರ್ಯ ಎಂಬ ಒಂದು ಅಮೂಲ್ಯವಾದ ವರವನ್ನ ನೀಡಿದ್ದಾರೆ. ಇದು ನಮ್ಮ ದೇಶದ ಬಹು ಸಾಂಸ್ಕೃತಿಕ ಬಲವನ್ನ ರೂಪಿಸುವ ಒಂದು ಅಡಿಗಲ್ಲು. ಆದರೆ ಪ್ರತಿ ಹಕ್ಕಿನೊಂದಿಗೆ ನಮ್ಮ ಜವಾಬ್ದಾರಿಯೂ ಕೂಡ ಬರುತ್ತದೆ. ನಾವು ನಮ್ಮ ಧರ್ಮದ ಬಗ್ಗೆ ಹೆಮ್ಮೆ ಹೊಂದಿರಬಹುದು, ಆದರೆ ಅದು ಇತರ ಧರ್ಮದ ಬಗ್ಗೆ ಅಸಹಿಷ್ಣುತೆಗೆ ಕಾರಣವಾಗಬಾರದು. ನಿಜವಾದ ಧಾರ್ಮಿಕತೆ ಎಂದರೆ ದ್ವೇಷ ಮತ್ತು ಹಿಂಸೆ ಅಲ್ಲ, ಸಹನೆ ಮತ್ತು ಪ್ರೇಮದಲ್ಲಿ ನಂಬಿಕೆ ಇಡುವುದು. ನಮ್ಮ ಸಂವಿಧಾನದ ಋಷಿಗಳಾದ ಡಾಕ್ಟರ್ BR Ambedkar ಮತ್ತು ಇತರರು ಈ ಹಕ್ಕುಗಳನ್ನ ನಮಗೆ ನೀಡಿದ್ದು, ನಾವು ಭಾರತವು ಏಕತೆಯಲ್ಲಿ ವೈವಿಧ್ಯತೆ, ಯುನಿಟಿ ಇನ್ ಡೈವರ್ಸಿಟಿ ಅಂತ ಏನ್ ಹೇಳ್ತೀವಿ ಎಂಬ ತತ್ವದ ಮೇಲೆ ಬೆಳೆಯುವುದಕ್ಕಾಗಿ. ಈ ಹಕ್ಕುಗಳನ್ನ ರಕ್ಷಿಸುವುದು, ಗೌರವಿಸುವುದು ಮತ್ತು ಅದರ ಜವಾಬ್ದಾರಿಯನ್ನ ಅರ್ಥ ಮಾಡಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಇದಿಷ್ಟು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಮತ್ತು ಅದರ ಒಂದು ಪ್ರಕರಣಗಳು, ನಮ್ಮ ಕರ್ತವ್ಯಗಳು ಮತ್ತು ಅದರ ಎಲ್ಲ ವಿವರಣೆಗಳನ್ನ ನಾನು ನೀಡಿದ್ದೇನೆ. ನಮ್ಮ ಭಾರತದ ಸಂವಿಧಾನವು ಪ್ರಪಂಚದ ಅತ್ಯಂತ ಮಹಾನ್ ಪ್ರಜಾಸತ್ತಾತ್ಮಕ ಸಂವಿಧಾನಗಳಲ್ಲಿ ಒಂದು.
ಇದು ಪ್ರತಿಯೊಬ್ಬ ನಾಗರಿಕನಿಗೂ ಮೂಲಭೂತ ಹಕ್ಕುಗಳನ್ನ ನೀಡಿದೆ. ಅವು ನಮಗೆ ಒಂಥರ ಅಮೂಲ್ಯವಾದ ಕೊಡುಗೆಗಳು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದರಲ್ಲಿ ಅತ್ಯಂತ ಮುಖ್ಯವಾದದ್ದು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಅಂದ್ರೆ ಆರ್ಟಿಕಲ್ 25ರಿಂದ 28. ನಾನು ನಿಮ್ಗೆ ಆಗ್ಲೇ ಹೇಳ್ದೆ, ನಮ್ಗೆ ಆರ್ಟಿಕಲ್ 25ರಿಂದ 28ರವರೆಗೂ ಧಾರ್ಮಿಕ ಸ್ವಾತಂತ್ರ್ಯವನ್ನ ಇವತ್ತು ರಕ್ಷಿಸುವ ಒಂದು ಉದ್ದೇಶದಿಂದ ಈ ಒಂದು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕನ್ನ ನಮ್ಮ ಸಂವಿಧಾನವು ನೀಡಿದೆ. ಇವನ್ನ ಇನ್ನೊಂದು ಬಾರಿ ನಿಮ್ಗೆಲ್ಲರಿಗೂ ಸ್ಪಷ್ಟಪಡಿಸ್ಲಿಕ್ಕೆ ಇಷ್ಟಪಡ್ತೇನೆ. ಆರ್ಟಿಕಲ್ 25 ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಇಷ್ಟದ ಧರ್ಮವನ್ನ ಸ್ವೀಕರಿಸುವ ಮತ್ತು ಅನುಸರಿಸುವ ಮತ್ತು ಪ್ರಚಾರ ಮಾಡುವ ಹಕ್ಕನ್ನ ನೀಡಿದೆ. ಇನ್ನು ಆರ್ಟಿಕಲ್ 26 ಧಾರ್ಮಿಕ ಸಂಸ್ಥೆಗಳಿಗೆ ತಮ್ಮ ಸ್ವಂತ ವ್ಯವಹಾರಗಳನ್ನ ನಿರ್ವಹಿಸುವ ಹಕ್ಕನ್ನ ನೀಡಿದೆ. ಆರ್ಟಿಕಲ್ 27ರ ಅಡಿಯಲ್ಲಿ ಯಾರನ್ನೂ ಧಾರ್ಮಿಕ ಉದ್ದೇಶಕ್ಕಾಗಿ ತೆರಿಗೆ ಪಾವತಿಸಲು ಬಲಾತ್ಕರಿಸಲು ಆಗುವುದಿಲ್ಲ, ಅಂದ್ರೆ ಯಾರಿಗೂ ಸಹ ಫೋರ್ಸ್ ಅನ್ನ ಮಾಡುವುದಿಲ್ಲ. ಇನ್ನು ಆರ್ಟಿಕಲ್ 28 ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಲ್ಲಿ ಧಾರ್ಮಿಕ ಬೋಧನೆ ನೀಡಲು ಅನುಮತಿ ಇಲ್ಲ. ಇವುಗಳು ಒಟ್ಟಾಗಿ ನಮ್ಮ ದೇಶದ ಧಾರ್ಮಿಕ ಸಮಾನತೆ ಮತ್ತು ಸಹಿಷ್ಣುತೆಯ ಶಿಲ್ಪಗಳಾಗಿವೆ ಅಂತ ನಮ್ಗೆ ತಿಳಿದು ಬರುತ್ತೆ. ಇನ್ನು ಈ ಒಂದು ದೇಶದ ಪ್ರಜೆಯಾಗಿ ನನ್ನ ಒಂದು ದೃಷ್ಟಿಕೋನದಲ್ಲಿ ನಾನು ನನ್ನ ಅಭಿಪ್ರಾಯವನ್ನ ಈ ಒಂದು ಹಕ್ಕಿನ ಕುರಿತು ಹೇಳೋದಾದ್ರೆ, ಧಾರ್ಮಿಕ ಸ್ವಾತಂತ್ರ್ಯವನ್ನ ಭಾರತದ ಆತ್ಮ ಅಂತಂದ ಹೇಳಿ ನಾನ್ ನಂಬಿದ್ದೇನೆ. ನಮ್ಮ ದೇಶದಲ್ಲಿ ಇವತ್ತು ಹಿಂದೂ, ಮುಸ್ಲಿಂ, ಕ್ರೈಸ್ತ್, ಸಿಖ್, ಬೌದ್ಧ, ಜೈನ್ ಎಲ್ಲ ಧರ್ಮಗಳು ಒಟ್ಟಾಗಿ ಬದುಕ್ತಿದ್ದಾರೆ. ಯಾಕಂದ್ರೆ ಇವತ್ತು ನಾವು ಒಂದು ಶಾಲೆಯಲ್ಲಿ ಅಭ್ಯಾಸ ಮಾಡ್ತಿದ್ದೀವಿ ಅಂದ್ರೆ ನಮ್ಗೆ ಎಲ್ಲಾ ಜಾತಿಯ ಒಂದು ಗೆಳೆಯರು, ಮಿತ್ರರು ಸಿಗ್ತಾರೆ. ನಾವ್ ಅವ್ರ ಜೊತೆ ಊಟ ಮಾಡೋಬೇಕಾದ್ರೆ ನಮ್ ಮನೆಯಿಂದ ತಂದಿದ್ನ ಅವ್ರಿಗೆ ಕೊಡ್ತೇವೆ, ಅವ್ರ ಮನೆಯಿಂದ ತಂದಿದ್ನ ನಾವು ಇಸ್ಕೊಂತೇವೆ. ಇದನ್ನ ಯಾವ ಶಾಲೆಗಳಲ್ಲಿ ಮಾತ್ರ ಏನು ಅನುಕರಣೆ ಮಾಡ್ತೀವೋ, ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳು ಮಾಡ್ತಾರೆ ಇದನ್ನ. ಯಾಕಂದ್ರೆ ಮಕ್ಳ ಮನಸ್ಸು ಒಂಥರ ಬಿಳಿ ಕಾಗದ ತರ, ನಾವ್ ಏನ್ ಬರೀ ಅದ್ನ ಅವರು ಅವ್ರ ಜೀವನದಲ್ಲಿ ಅಳವಡಿಸಿಕೊಳ್ತಾರೆ. ಆದ್ರೆ ಈ ಒಂದು ಮನಸ್ಥಿತಿ, ಈ ಒಂದು ಇದು ನಮ್ಮ ಎಲ್ಲಾ ಭಾರತದ ನಾಗರಿಕರಿಗೆ ಬರ್ಬೇಕು ಅನ್ನೋದು ನನ್ನ ಒಂದು ಅಭಿಲಾಷೆ. ಇದು ಕೇವಲ ಎಲ್ಲಾ ಧರ್ಮದವರು ಒಟ್ಟಾಗಿ ಬದುಕುವುದು ಒಂದು ಕಾನೂನಿನ ನಿಯಮ ಅಷ್ಟೇ ಆಗ್ಬಾರ್ದು, ಇದು ನಮ್ಮ ಸಂಸ್ಕೃತಿಯ ಹೃದಯ ಬಡಿತ ಆಗ್ಬೇಕು ಅನ್ನುವುದು ನನ್ನ ಒಂದು ಅಭಿಪ್ರಾಯ.
ಇನ್ನು ನಮ್ಮ ಪೋಷಕರು ನಮಗೆ ಎಲ್ಲಾ ಧರ್ಮಗಳಿಗೂ ಗೌರವ ನೀಡ್ಬೇಕು, ಎಲ್ಲ ಮೌಲ್ಯಗಳನ್ನ ಎಲ್ಲ ನಮ್ಗೆ ಮನೆಯಲ್ಲಿ ಹೇಳ್ಕೊಡ್ತಾರೆ. ಆದ್ರೆ ಕಾನೂನುಬದ್ಧವಾದ ಮೌಲ್ಯಗಳನ್ನ ನಮ್ಗೆ ನಮ್ಮ ಸಂವಿಧಾನ 25ರಿಂದ 28ನೇ ಆರ್ಟಿಕಲ್ಗಳಲ್ಲಿ ತಿಳಿಸ್ಕೊಡುತ್ತೆ. ಅದ್ರ ಜೊತೆಗೆ ನಮ್ಮ ಒಂದಿಷ್ಟು ಕರ್ತವ್ಯಗಳು ಸಹ ಇರ್ತವೆ. ಅದ್ರಲ್ಲಿ ನಾವು ನಮ್ಮ ಧರ್ಮವನ್ನ ಅನುಸರಿಸುವ ಹಕ್ಕನ್ನ ಹೊಂದಿದ್ದೇವೆ. ಆದ್ರೆ ಬೇರೆ ಧರ್ಮವನ್ನು ಕೂಡ ನಾವು ಕೀಳಾಗಿ ನೋಡದೆ ಅವರು ಕೂಡ ನಮ್ಮಂತೆ ಎಂಬ ತಿಳಿಯುವ ಒಂದು ತಿಳುವಳಿಕೆ ನಮ್ಮಲ್ಲಿ ಬರ್ಬೇಕಾಗಿದೆ. ಇದು ನಮ್ಮ ಮೂಲ ಕರ್ತವ್ಯವೂ ಕೂಡ ಹೌದು. ನಾವು ಧರ್ಮದ ಹೆಸರಿನಲ್ಲಿ ವಿಭಜನೆ ಅಲ್ಲ, ಸೌಹಾರ್ದತೆಯನ್ನ ಬೆಳೆಸಿಕೊಳ್ಬೇಕು. ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಭಾರತವನ್ನ ಧಾರ್ಮಿಕ ವಿಭಜನೆ ಇಲ್ಲದೆ ರಾಷ್ಟ್ರವಾಗಿಸಲು ಹೋರಾಡಿದ್ದಾರೆ. ಅಂತಹ ಮಹನೀಯರಿಗೆ ನಾವು ಇವತ್ತು ಸ್ಮರಿಸ್ಬೇಕು ಮತ್ತು ಅವರ ಆದರ್ಶಗಳನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಬೇಕು. ಈ ಹೋರಾಟದ ಫಲವೇ ಇವತ್ತು ನಾವು ಅನುಭವಿಸುತ್ತಿರುವ ಈ ಒಂದು ಧಾರ್ಮಿಕ ಸ್ವಾತಂತ್ರ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತಿಮವಾಗಿ ಗಾಂಧೀಜಿಯವರು ಹೇಳ್ದಂತ ಒಂದು ಮಾತನ್ನ ಹೇಳ್ತೇನೆ. ನನಗೆ ನನ್ನ ಧರ್ಮದ ಬಗ್ಗೆ ಪ್ರೀತಿ ಇದೆ, ಆದ್ರೆ ನಾನು ಇತರರ ಧರ್ಮಕ್ಕೂ ಕೂಡ ಗೌರವವನ್ನ ಕೊಡುತ್ತೇನೆ. ಹಾಗಾಗಿಯೇ ಪ್ರತಿ ಧರ್ಮದಲ್ಲೂ ಸತ್ಯವನ್ನ ಕಂಡಂತವರು ನಮ್ಮ ಮಹಾತ್ಮ ಗಾಂಧೀಜಿಯವರು. ಆದ್ರೆ ಇಂದಿನ ಯುಗದಲ್ಲಿ ಈ ಒಂದು ಸಾಮಾಜಿಕ ಮಾಧ್ಯಮ ಇರ್ಬೋದು, ರಾಜಕೀಯ ಅಥವಾ ಧರ್ಮವನ್ನ ವಿಭಜನೆಗಾಗಿ ಬಳಸ್ತಿದ್ದಾರೆ. ಹಾಗಾಗಿ ನಾವು ಇವ್ರಿಗೆಲ್ಲ ತಿಳಿಸ್ಕೊಡ್ಬೇಕು, ಧರ್ಮದಿಂದಲ್ಲ ಮಾನವೀಯತೆಯಿಂದ ನಾವು ಇವತ್ತು ಒಗ್ಗೂಡಬೇಕಾಗಿದೆ. ಧರ್ಮ ಎಂಬುದು ಬೇರ್ಪಡಿಸುವ ಉಪಕರಣವಲ್ಲ, ಅದು ಒಗ್ಗಟ್ಟಿನ ಸೇತುವೆ. ನಾವು ಯಾವ ಧರ್ಮದವರಾಗಿದ್ದರೂ ಸಹ ನಮ್ಮ ರಾಷ್ಟ್ರವೊಂದು, ಭಾರತ ಮಾತಾಗೆ ಇರುವುದು ಏಕ ವ್ಯಕ್ತಿತ್ವ ಮತ್ತು ಏಕ ಹೃದಯ ಎಂದು ಹೇಳುತ್ತಾ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.
ಕಾನೂನು ಎಂಬ ಪದ ಕೇಳಿದೊಡನೆಯೇ ಬಹಳಷ್ಟು ಜನ ಆತಂಕಕ್ಕೆ ಒಳಗಾಗುತ್ತಾರೆ.
ಕಾನೂನು ಎಂದರೆ ಬರೀ ನ್ಯಾಯ ಮಾತ್ರವಲ್ಲ, ವಾಸ್ತವ ನಿಯಮಗಳ ಕ್ರಮಬದ್ಧ ಜೋಡಣೆಯೇ ಕಾನೂನು.
ಬನ್ನಿ, ಅಂತಹ ಕಾನೂನಿನ ಬಗ್ಗೆ ನುರಿತ ವಕೀಲರಿಂದ ಮಾಹಿತಿ ಪಡೆಯೋಣ.
ತಪ್ಪದೆ ಕೇಳಿ ಕಾನೂನು ಸಲಹೆ ಕಾರ್ಯಕ್ರಮ
ಪ್ರತಿ ಶುಕ್ರವಾರ ಬೆಳಗ್ಗೆ 9:20ಕ್ಕೆ.
ಮರುಪ್ರಸಾರ ಶನಿವಾರ ಮಧ್ಯಾಹ್ನ 3:40ಕ್ಕೆ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.